ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ಪಟ್ಟಣದ ಪುರಸಭೆಯ ಮುಂಭಾಗದಲ್ಲಿದ್ದೀನಿ. ನಿಮ್ಗೆ ಪುರಸಭೆ ಕಾಣ್ತಾ ಇದೆ. ಬನ್ನಿ, ನಮ್ಮ ಪುರಸಭೆಯ ಕೆಲ ಸದಸ್ಯರುಗಳು ಮತ್ತೆ ಸಿಬ್ಬಂದಿಗಳು ಮಾಡಿರುವಂತ ಒಂದು ಅಭೂತಪೂರ್ವವಾದಂತ ಸಾಧನೆ ಮಾಡಿದ್ದಾರೆ. ಆ ಸಾಧನೆ ಬಗ್ಗೆ ಮಳವಳ್ಳಿ ಪಟ್ಟಣದ ಒಂಬತ್ತನೇ ವಾರ್ಡ್ನ ಕೌನ್ಸಿಲರ್ ಆದಂತ ಮೇಡಮ್ ಅವರು ನಿಮ್ಗೆ ಪ್ರತಿಯೊಂದನ್ನು ವಿವರಿಸಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ ಅವ್ರೇನ್ ಮಾಡಿದ್ದಾರೆ ಅಂತ. ನಂತರ ಮುಂದೆ ಈ ಸ್ಟೋರಿ ಇನ್ನೊಂದಷ್ಟು ಕುತೂಹಲಕರವಾದಂತ ವಿಚಾರನ ನಿಮ್ಗೆ ಹೇಳ್ತೀನಿ, ಮಿಸ್ ಮಾಡ್ದೇನೆ ಕಡೆ ತನಕ ನೋಡಿ.
ಆ, ಮಳವಳ್ಳಿ ಪಟ್ಟಣ ಪುರಸಭೆ ಎಷ್ಟನೇ ವಾರ್ಡ್ ಸದಸ್ಯರು ನೀವು?
ಒಂಬತ್ತನೇ ವಾರ್ಡ್ ಸದಸ್ಯರು ಸರ್.
ಹ್ಮ್. ಈ ಸತಿ ಏನು ಒಂದು ಪುರಸಭೆಯಿಂದ ಒಂದು ಅಧ್ಯಯನ ಪ್ರವಾಸ ಹೋಗಿದ್ರು, ಸುಮಾರು ಒಂದು ಮೂವತ್ತು ಜನಕ್ಕೂ ಹೆಚ್ಚು ಜನ ಹೋಗಿದ್ರು ಅಂತ ಒಂದು ಮಾಹಿತಿ ಇದೆ. ನೀವು ಹೋಗಿರ್ಲಿಲ್ವಾ ಅಕ್ಕವ್ರೆ?
ಸರ್, ನಮ್ಮ ಹೋಗಕ್ಕೆ ಮನೇಲಿ ಸಮಸ್ಯೆ ಇತ್ತು. ಮತ್ತೆ ಇನ್ನೊಂದೇನಂದ್ರೆ ಬರೀ ಸದಸ್ಯರು ಮಾತ್ರ ಒಬ್ರು ಬರ್ಬೇಕು ಅಂತಂದ್ರು, ಹಸ್ಬೆಂಡು ಮಕ್ಳು ಏನಿಲ್ಲ, ಫ್ಯಾಮಿಲಿ ಇಲ್ಲ ಅಂತ ಹೇಳಿದ್ರು. ನಮ್ಮ ಯಜಮಾನ್ರು ಬಿಟ್ಟು ನಾವ್ ಹೆಂಗ್ ಹೋಗ್ತಾ ಸರ್, ಚಿಕ್ಕ ಮಗುನ ಕಟ್ಕೊಂಡು? ಹಂಗಾಗಿ ಹೌದು, ಪ್ರಯಾಣ ಸರ್, ಒಬ್ರು ಹೋಗಕ್ ಅವಕಾಶ ಆಗಲ್ಲ.
ಅಂದ್ರೆ ತುಂಬ ದೂರದ ಪ್ರಯಾಣ. ಹ್ಮ್
ಬೇರೆಯವರೆಲ್ಲ ಫ್ಯಾಮಿಲಿ ಎಲ್ಲ ಹೋಗಿದ್ದಾರೆ.
ಹ್ಮ್
ನಮ್ಗೆ ಹೇಳಿದ್ದು ಒಬ್ರು ಮಾತ್ರ ಸದಸ್ಯರು ಬರ್ಬೇಕು ಅಂತ ಹೇಳಿದ್ದು. ನಮ್ಮ ಯಜಮಾನ್ರಿಗೂ ಹೇಳಿಲ್ಲ, ನಮ್ಮ ಮಗು ಕರ್ಕೊ ಬರ್ಬೇಕು ಅಂತಲೂ ಹೇಳಿಲ್ಲ. ಬೇರೆಯವ್ರನ್ನ ಎಲ್ರನ್ನೂ ಕರ್ಕೊಂಡು ಹೋಗಿದ್ದಾರೆ, ನಮಗ್ ಮಾತ್ರ ಈ ತರ ಹೇಳಿದ್ರು ಸರ್. ಮೆಂಬರ್ ಒಬ್ರು ಮಾತ್ರ ಬರ್ಬೇಕು ಅಂತ ಹೇಳಿದ್ರು ಸರ್.
ಅಂದ್ರೆ ಈ ವಿಚಾರದಲ್ಲಿ ನೀವು ನಿಮ್ಮ ಅಧ್ಯಕ್ಷರಾಗ್ಲಿ ಅಥವಾ ಪುರಸಭೆ ಆಡಳಿತ ಅಧಿಕಾರಿಗಳಾಗ್ಲಿ ನಿಮ್ಮನ್ನ ವಿಶ್ವಾಸ ತೆಗೆದುಕೊಂಡಿಲ್ವಾ ಅವರು?
ಇಲ್ಲ ಸರ್,
ಅಂದ್ರೆ ಅವ್ರಿಗೆ ಇಷ್ಟ ಬಂದಂಗೆ ಹೋಗಿದ್ದಾರೆ.
ಹೋಗಿದ್ದಾರೆ.
ಹ್ಮ್. ಅಲ್ಲಿಗೆ ಬೇರೆ ಎಲ್ಲರನ್ನೂ ಒಂದು ದೃಷ್ಟಿಕೋನದಂತೂ ನೋಡಿ ನಿಮ್ಮನ್ನ ಮಾತ್ರ ಕಡೆಗಣಿಸಿದ್ದಾರೆ.
ನೋಡಿ, ನಮ್ಮ ಪುರಸಭೆಯ ಸಿಬ್ಬಂದಿಗಳು ಹಾಗೂ ಮಳವಳ್ಳಿಯ ಕೌನ್ಸಿಲರ್ಗಳು ಅವರ ಸಾಧನೆ ಅದ್ಭುತವಾದಂತಹ ಒಂದು ಸಾಧನೆ ಮಾಡಿದ್ದಾರೆ. ಮೋಸ್ಟ್ಲಿ ಇದನ್ನ ಮಳವಳ್ಳಿ ಜನತೆಗೆ ತಿಳಿಸ್ಬೇಕಾಗಿರೋದು ನನ್ನ ಆದ್ಯ ಕರ್ತವ್ಯ. ಆ ಕಾರಣಕ್ಕೋಸ್ಕರ ನಿಮ್ಗೆ ಈ ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ಮಿಸ್ ಮಾಡ್ದೇನೆ ಕಡೆ ತನಕ ನೋಡಿ. ಏನಪ್ಪಾ ಅಂತಂದ್ರೆ, ಕಳೆದ ತಿಂಗಳು ಅಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ಇಪ್ಪತ್ತೆರಡನೇ ತಾರೀಕು ಒಂದು ಪ್ರವಾಸ ಹೊರಡ್ತಾರೆ ನಮ್ಮ ಪುರಸಭೆಯ ಕೆಲ ಕೌನ್ಸಿಲರ್ಗಳು ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರು, ನಾಮಿನಿ ಕೌನ್ಸಿಲರ್ಗಳು ಮತ್ತೆ ಪುರಸಭೆಯ ಸಿಬ್ಬಂದಿಗಳು. ಏನಕ್ಕೆ ಇವರು ಪ್ರವಾಸ ಹೋಗ್ತಾರೆ ಅಂತಂದ್ರೆ ಸ್ನೇಹಿತರೆ, ಇಲ್ಲಿಂದ ಇದೇ ಜಾಗದಿಂದ ಒಂದು ಬಸ್ ಹತ್ತು ಹೊರಟಿ ಬೆಂಗಳೂರಿಗೆ ಹೋಗಿ ಏರ್ಪೋರ್ಟ್ ಇಂದ ಚಂಡೀಗಢಕ್ಕೆ ಹೋಗ್ತಾರೆ, ಅಲ್ಲಿಂದ ಡೆಲ್ಲಿಗೆ ಹೋಗ್ತಾರೆ, ಸಾಕಷ್ಟು ಪ್ರವಾಸ ಮಾಡ್ತಾರೆ. ಈ ಪ್ರವಾಸ ಏನು ಅಂತಂದ್ರೆ ಅಧ್ಯಯನ ಪ್ರವಾಸ. ಏನ್ ಅಧ್ಯಯನ ಮಾಡಕ್ ಹೋಗಿದ್ರು ಅಂತಂದ್ರೆ ಮಳವಳ್ಳಿ ಪಟ್ಟಣನ ಯಾವ ರೀತಿ ನಾವು ಅಭಿವೃದ್ಧಿ ಮಾಡೋದು ಅಂತ.
ನಿಜಕ್ಕೂ ಅವರು ಅಧ್ಯಯನ ಪ್ರವಾಸಕ್ಕೆ ಹೋಗಿದ್ರಾ? ಇಲ್ಲ ಸ್ನೇಹಿತರೆ, ಇವರು ನಿಜಕ್ಕೂ ಅಧ್ಯಯನ ಪ್ರವಾಸಕ್ಕೆ ಹೋಗಿರ್ಲಿಲ್ಲ. ಇವ್ರು ಹೋಗಿದ್ದದ್ದು ಅವರ ಫ್ಯಾಮಿಲಿ ಕೆಲ ಸದಸ್ಯ, ಅವರ ಕುಟುಂಬದ ಕೆಲ ಸದಸ್ಯರನ್ನು ಕೂಡ ಪ್ರೋಟೋಕಾಲ್ಗಳನ್ನ ಮೀರಿ ಕರ್ಕೊಂಡೋಗಿ ಮೋಜು ಮಸ್ತಿ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಸುಮಾರು ಮೂವತ್ತಕ್ಕೂ ಹೆಚ್ಚು ಸಿ ಜನ ಹೋಗಿದ್ದಾರೆ. ಒಬ್ಬರಿಗೆ ಸುಮಾರು ಎಪ್ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಖರ್ಚಾಗಿದೆ ಅಂತ ಮಾಹಿತಿ ಇದೆ ಸ್ನೇಹಿತರೆ. ನಾನು ಒಂದು ಮಾಹಿತಿಯ ಕಲ್ಲಿ ಕೂಡ ಅರ್ಜಿ ಕೂಡ ಹಾಕಿದ್ದೀನಿ. ಈ ಸುದ್ದಿ ನಿಮಗೆ ತಿಳಿಸ್ತಿರೋದು ಏನು ಅಂತಂದ್ರೆ, ಮಳವಳ್ಳಿ ಪಟ್ಟಣದಲ್ಲಿ ಎಷ್ಟೋ ರೋಡ್ಗಳು ಇದುವರೆಗೂ ಯಾವುದೇ ಒಂದು ಡಾಂಬರ್ ಕಂಡಿಲ್ಲ. ಸ್ವಾತಂತ್ರ್ಯ ಬಂದ್ ಎಪ್ಪತ್ತೊಂಬತ್ತು ವರ್ಷ ಆಗಿದ್ರು ಕೂಡ ಇನ್ನೂ ಕಡೆ ಕೆಲವು ಕಡೆ ಮೋರಿಗಳು ಸರಿಯಾಗಿಲ್ಲ. ಮತ್ತೆ ಮಳವಳ್ಳಿ ಪಟ್ಟಣದ ಏನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಲ್ಲಿ ಒಂದು ಪಾರ್ಕ್ ಮಾಡಿದ್ರಲ್ಲ, ರೆಡಿ ಮಾಡೋದು ಬೇಕಾಗಿರ್ಲಿಲ್ಲ. ಆದ್ರೆ ಏನು ಕೃಷ್ಣರಾಜ ಒಡೆಯರ್ ಹೆಸರಲ್ಲಿ ಒಂದು ಬೋರ್ಡ್ ಇತ್ತು, ಪಟ್ಲದಮ್ಮನ ದೇವಸ್ಥಾನದ ಪಕ್ಕದ ಎಂಟ್ರೆನ್ಸ್ ಅಲ್ಲಿ ಇತ್ತು. ಆ ಬೋರ್ಡ್ ಕಿತ್ತೋಗಿ ಬಿದ್ದೋಯ್ತು ಸ್ನೇಹಿತರೆ. ಆ ಬೋರ್ಡ್ ಅನ್ನು ಕೂಡ ಹಾಕ್ಸುವಂತ ಯೋಗ್ಯತೆ ಇಲ್ಲ ಈ ಮಳವಳ್ಳಿಯಲ್ಲಿರುವಂತ ಯಾರಿಗೆ ಆಗ್ಲಿ. ಯಾಕೆಂದ್ರೆ ಅದು ಇನ್ನು ಪುರಸಭೆ ವ್ಯಾಪ್ತಿಗೆ ಸೇರಿಲ್ಲ, ಕಾವೇರಿ ನೀರಾವರಿ ನಿಗಮದ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳ್ತಾರೆ. ಓಕೆ, ಆದ್ರೆ ಆ ಪಾರ್ಕ್ ಅನ್ನ ನಿರ್ಮಾಣ ಮಾಡಿಸಿದಂತ ಶಾಸಕರಿಗೂ ಕೂಡ ಅದ್ರ ಬಗ್ಗೆ ಅಕ್ಕರೆ ಪ್ರೀತಿ ಇಲ್ಲ. ಅವರು ಮಂತ್ರಿ ಆಗ್ತೀನಿ ಅಂತ ಸಾಕಷ್ಟು ಜಪ ಮಾಡ್ತಾ ಇದ್ದಾರೆ. ನವೆಂಬರ್ ತಿಂಗಳಲ್ಲಿ ಸಾಕಷ್ಟು ಖಾತೆಗಳ ಬದಲಾವಣೆ ಆಗತ್ತೆ, ನಾನು ಮಂತ್ರಿ ಆಗ್ತೀನಿ ಅಂತ ಒಂದು ಬಹಳ ಕಾತರದಿಂದ ಕುತೂಹಲದಿಂದ ಬೆಂಗಳೂರಲ್ಲಿ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅವರು ವೆಯ್ಟ್ ಮಾಡ್ಲಿ. ಆದ್ರೆ ನೋಡಿ, ಈ ಒಂದು ಅಧ್ಯಯನ ಪ್ರವಾಸಕ್ಕೆ ಸುಮಾರು ಇಪ್ಪತ್ತೆರಡು ಲಕ್ಷ ಅಥವಾ ಇಪ್ಪತ್ಮೂರು ಲಕ್ಷ ಖರ್ಚಾಗಿದೆ ಅಂತ ಮಾಹಿತಿ ಇದೆ. ಅದಕ್ಕೆ ಮಾಹಿತಿಯ ಕಲ್ ಅರ್ಜಿನೂ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ಈ ಒಂದು ಪ್ರವಾಸಕ್ಕೆ ಹೋಗಿದ್ದವರು ಎಲ್ಲಾ ಪಕ್ಷದವರು ಹೋಗಿದ್ರು. ಬಿಜೆಪಿ, ಜೆ ಡಿ ಎಸ್, ಕಾಂಗ್ರೆಸ್ ಎಲ್ಲರೂ ಒಗ್ಗಟ್ಟಾಗಿ ನಾವು ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂತ ಒಂದು ತೋರ್ಸ್ಕೊಂಡ್ರು. ನಾನು ಈ ವಿಚಾರ ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಹಾಲಿ ಅಧ್ಯಕ್ಷರು, ಇವಾಗ ಅಧ್ಯಕ್ಷರಲ್ಲ ಪುಟ್ಟಸ್ವಾಮಿ ಅವರು, ಅವರ ಅಧಿಕಾರ ವ್ಯಾಪ್ತಿ ಅಕ್ಟೋಬರ್ ಇಪ್ಪತ್ತ್ ಮೂರಕ್ಕೆ ಅಂತ್ಯ ಆಗಿದೆ. ಈಗ ಅವರು ಮಾಜಿ ಅಧ್ಯಕ್ಷರು. ಈ ಮಾಜಿ ಅಧ್ಯಕ್ಷರ ವಿರುದ್ಧ ಉಪಾಧ್ಯಕ್ಷರು ಮತ್ತೆ ಸ್ಥಾಯಿ ಸಮಿತಿ ಅಧ್ಯಕ್ಷರು ಸಾಕಷ್ಟು ಜನ ಇಲ್ಲಿ ಪ್ರತಿಭಟನೆ ಮಾಡಿದ್ರು ಅವ್ರ ವಿರುದ್ಧ. ಆದ್ರೆ ಅದ್ ಹೆಂಗೆ ಅವ್ರ ಜೊತೆನೆ ಪ್ರವಾಸ ಹೋದ್ರು ಅಂತ ಅರ್ಥ ಆಗ್ತಿಲ್ಲ. ನೋಡಿ, ಇದ್ರ ಹಿಂದಿರೋ ಸೀಕ್ರೆಟ್ ಏನು ಅಂತಂದ್ರೆ ಸ್ನೇಹಿತರೆ, ಇವರು ಪ್ರವಾಸ ಮಾಡಬೇಕಾಗಿರುವಂತ ವಿಧಾನ ಹೇಳ್ತೀನಿ ಕೇಳಿ. ಈ ಒಂದು ಬಾಡಿ ಫಾರ್ಮ್ ಆಯ್ತಲ್ಲ, ಪುರಸಭಾ ಸದಸ್ಯರ ಬಾಡಿ ಮತ್ತೆ ಅಧ್ಯಕ್ಷರು, ಇದು ಐದು ವರ್ಷದ ಅವಧಿಗೆ ಫಾರ್ಮ್ ಆಗಿರುತ್ತಲ್ವಾ. ಮೊದಲನೇ ವರ್ಷದಲ್ಲಿ ಪ್ರವಾಸ ಹೋಗ್ಬೋದಿತ್ತು. ಆ ಪ್ರವಾಸ ಮಾಡ್ಕೊಂಡು ಅಧ್ಯಯನ ಮಾಡ್ಕೊಂಡು ಅದರ ಲಾಭನ ಮಳವಳ್ಳಿ ತಾಲೂಕಿಗೆ ನಾಲ್ಕು ವರ್ಷ ಕೊಡ್ಬೋದಿತ್ತು. ಮೊದಲನೇ ವರ್ಷ ಹೋಗಿಲ್ಲ, ಎರಡನೇ ವರ್ಷ ಹೋಗಿಲ್ಲ, ಮೂರನೇ ವರ್ಷನೂ ಹೋಗಿಲ್ಲ, ನಾಲ್ಕನೇ ವರ್ಷನೂ ಹೋಗಿಲ್ಲ, ಹೋಗ್ಲಿ ಐದನೇ ವರ್ಷದ ಪ್ರಾರಂಭದಲ್ಲೂ ಹೋಗಿಲ್ಲ. ಆದ್ರೆ ಅವರ ಅಧಿಕಾರ ಅವಧಿ ಅಂತ್ಯ ಆಗುವಂತ ಹಿಂದಿನ ದಿನ ಹೋಗಿದ್ದಾರೆ. ಅಕ್ಟೋಬರ್ ಇಪ್ಪತ್ತ್ ಮೂರಕ್ಕೆ ಅವರ ಅಧಿಕಾರ ಅಂತ್ಯ ಆಯ್ತಿತ್ತು. ಆದ್ರೆ ಇವರು ಅಕ್ಟೋಬರ್ ಇಪ್ಪತ್ತೆರಡಕ್ಕೆ ಪ್ರವಾಸ ಹೋಗಿದ್ದಾರೆ. ಆದ್ರೆ ಹಿಂದಿರೋ ಕಾರಣ ಏನು ಅಲ್ಲ, ಏನು ಸರ್ಕಾರ ಒಂದಷ್ಟು ಮೀಸಲು ಹಣ ಕೊಟ್ಟಿರ್ತದೆ, ಅಧ್ಯಯನ ಪ್ರವಾಸ ಮಾಡಿ ಮಳವಳ್ಳಿನ ಉದ್ಧಾರ ಮಾಡಿ ಅಂತ. ಆ ದೊಡ್ಡ ಆ ಹಣ ವಾಪಸ್ ಸರ್ಕಾರಕ್ಕೆ ಹೊರಟೋಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಪ್ರವಾಸ ಮಾಡ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ. ನಿಜಕ್ಕೂ ಇದು ಒಂದು ಬೇಸರದ ಸಂಗತಿ. ಸಾರ್ವಜನಿಕರ ತೆರಿಗೆ ಹಣನ ಈ ರೀತಿ ಮೋಜು ಮಸ್ತಿ ಮಾಡಿ ಹಾಳು ಮಾಡಿದ್ದಾರೆ ಸ್ನೇಹಿತರೆ. ಹೇಳೋರು ಕೇಳೋರು ಯಾರು ಇಲ್ಲ ಅಂತ. ಈಗ ನಾನು ಮಾಹಿತಿ ಹಕ್ಕಲ್ಲಿ ಅರ್ಜಿ ಹಾಕಿದ್ದೀನಿ ನೋಡಿ, ಆ ಅರ್ಜಿ ಹಾಕಿದ್ದೀನಲ್ವಾ, ಅದಕ್ಕೆ ಕೊಡಕ್ಕೆ ಇವರು ಸಾಕಷ್ಟು ವಿಳಂಬ ಮಾಡ್ತಾರೆ ಅಥವಾ ಏನೋ ಒಂದು ಮಾಡೇ ಮಾಡ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಹಿಂದೆ ಸರಿಯೋದಿಲ್ಲ. ಮಾಹಿತಿ ಹಕ್ಕಲ್ಲಿ ಇವ್ರು ಕೊಟ್ಟಿಲ್ಲ ಅಂತಂದ್ರೆ ಇದು ಮುಂದೆ ಹಲವು ಕಾನೂನು ಸಮರಗಳಿಗೆ ಕಾರಣ ಆಗುತ್ತೆ. ಈ ಸ್ಟೋರಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಗಳ ಕೈಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತೊಂದು ಸ್ಟೋರಿಯಿಂದ ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಒಂದು ಧನ್ಯವಾದ.